ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಊರ್ಧ್ವಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಇದು ಪಾದಹಸ್ತಾಸನ ಉಸಿರಾಟದ ವ್ಯಾಯಾಮಕ್ಕೆ ಅಪೋಸಿಟ್ ಕಾಂಪ್ಲಿಮೆಂಟ್ರಿ ಅಥವಾ ವಿರುದ್ಧಾತ್ಮಕ ಆಸನ ಆಗಿರ್ತದೆ. ಇದು ನಮ್ಮ ಬ್ಯಾಕ್ ಪೇನನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಮ್ಮ ಹೊಟ್ಟೆ ಭಾಗದ ಬೊಜ್ಜನ್ನು ಕರಗಿಸಲಿಕ್ಕೆ ಇದು ತುಂಬ ತುಂಬ ಸಹಕಾರಿ. ಇದರ ಒಂದು ಲಿಮಿಟೇಷನ್ಸ್ ಏನಂದರೆ ಲೋವರ್ ಬ್ಯಾಕ್ ಪೇನ್ ಇರೋರು ಇದನ್ನು ಮಾಡ್ಕೊಳ್ಬೇಡಿ ದಯವಿಟ್ಟು. ಬನ್ನಿ ಹೇಗೆ ಮಾಡೋದು ಮಾಡ್ತಾ ಹೋಗೋಣ. ಸ್ಥಿತಿಯಿಂದ ನೋಡಿ, ನಿಮ್ಮ ಎರಡೂ ಕಾಲುಗಳನ್ನು ಜೋಡಿಸ್ಕೊಳ್ಬೇಕು. ತಾಡಾಸನ ಸ್ಥಿತಿಯಿಂದ ನಿಮ್ಮ ಎರಡೂ ಕೈಗಳನ್ನು ಮೇಲೆತ್ತಿ ಹ್ಯಾಂಡ್ಸನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ. ನಿಮ್ಮ ಎರಡೂ ಕೈಗಳನ್ನು ಸ್ವಲ್ಪ ಮೇಲೆತ್ಕೊಂಡು ನೋಡಿ, ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ, ಮಂಡಿಗಳು ನೇರ ಇರಬೇಕು. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನಿಮ್ಮ ಸೊಂಟವನ್ನು ಹಿಂದಕ್ಕೆ ಬಾಗಿಸೋಣ. ಎಕ್ಸೇಲ್ ಡೀಪ್ಲಿ, ನಿಧಾನವಾಗಿ ಮೇಲೆ ಬರಬೇಕು. ಉಸಿರನ್ನು ಪಡ್ಕೊಳ್ತಾ ಹಿಂದಕ್ಕೆ ದೇಹ, ಉಸಿರನ್ನು ಹೊರ ಹಾಕುತ್ತಾ ನಿಧಾನವಾಗಿ ಮೇಲೆ ಬರಬೇಕು. ಇನ್ಹೇಲ್ ಡೀಪ್ಲಿ, ಸ್ವಲ್ಪ ಬ್ರೀತನ್ನು ಹೋಲ್ಡ್ ಮಾಡ್ಕೊಳ್ಳೋಣ. Exhale deeply, inhale, exhale. Exhale. ಇದು ಊರ್ಧ್ವಾಸನ ಉಸಿರಾಟದ ವ್ಯಾಯಾಮ. ನಮ್ಮ ಹೊಟ್ಟೆಯ ಭಾಗದ ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬ ತುಂಬ ಸಹಕಾರಿ ಅಂತ ಹೇಳ್ತಾ, ಪರಿಸರವನ್ನು ಉಳಿಸೋಣ, ನಾಡನ್ನು ಉಳಿಸೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆ.